ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ನಿನ್ನೆ US Fed the meeting ಇತ್ತ. meeting ಆಗ ನೀವು ನೋಡಿರ್ಬೋದು, US stock market ಭಾಳ ಏರಿದು. ಅದ ಪರಿಣಾಮ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗೂ ಕಾಣೈತ. ಇವತ್ತು ನೋಡ್ಬೋದು, ನಮ್ಮ ನಿಫ್ಟಿ ಮತ್ತು ಸೆನ್ಸೆಕ್ಸನ್ನು ಏರಿನ ಓಪನ್ ಆಗ್ಯಾವ. ಅಣ್ಣಾನ ಇವತ್ತಿನ ಈ ವಿಡಿಯೋನ್ಯಾಗ ಏನಾತ US Fed ಮೀಟಿಂಗ್ನಾಗ, ಅದ್ರ ಕಾರಣ ನಮ್ಮ ಸ್ಟಾಕ್ ಮಾರ್ಕೆಟ್ಗಳು ಇವತ್ತು ಏರಾವಂತ ಡೀಟೇಲ್ದಾಗ ಸರಳವಾಗಿ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಅಣ್ಣಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, US Fed the chairman ಅವರ ಮೇನ್ ಏನಂತಂದ್ರೆ 5 ಪಾಯಿಂಟ್ಗಳು ಹೇಳ್ಯಾರ. ಅವ್ರ ಬಗ್ಗೆ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಒಂದನೇ ಪಾಯಿಂಟ್ ಏನು ಹೇಳ್ಯಾರ ಅಂತಂದ್ರೆ ವೀಕ್ಷಕರೇ, US the growth the ಅನುಮಾನ ಭಾಳ ಕಡಿಮೆ ಹಚ್ಚಾರ ಈ ಸಲ. ನೋಡ್ಬೋದು, ಇದ ಡೇಟಾ ಮುಖಾಂತರ ನಾವು ತಿಳ್ಕೊಳ್ಳೋಣ. US the GDP growth ಅನುಮಾನ ಮೊದಲು ಎಷ್ಟಿತ್ತಂತಂದ್ರೆ 2.1% the ಇತ್ತ. ಅದನ್ನ ವೀಕ್ಷಕರೇ, ಈಗ US Fed chairman ಅವರ ಕಡಿಮೆ ಮಾಡ್ಯಾರ, 1.7% ಅಷ್ಟ ಮಾಡ್ಯಾರ. ಅಂತಂದ್ರೆ US the growth slow ಆಗೋ ಚಾನ್ಸಸ್ ಹೆಚ್ಚೈತಂತ ಈ ಡೇಟಾಲಿ ನಮಗೆ ಗುರ್ತಾಗ್ತೈತಿ. ಇದ ಸ್ಟಾಕ್ ಮಾರ್ಕೆಟ್ಗೆ ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತ್ರಿ ವೀಕ್ಷಕರೇ. ಈಗ ಬರೀ ಎರಡನೇ ಪಾಯಿಂಟ್ ಏನ್ ಹೇಳ್ಯಾರಂತ ತಿಳ್ಕೊಳ್ಳೋಣ. ಎರಡನೇ ಪಾಯಿಂಟ್ ಏನ್ ಹೇಳ್ಯಾರ ಅಂತಂದ್ರೆ ವೀಕ್ಷಕರೇ, US the economic the ಪಾಲಿಸಿಗಳು ಅಷ್ಟು ಸ್ಪಷ್ಟ ಇಲ್ಲ, ಅದ ಕಾರಣ ಅನ್ಸರ್ಟನಿಟಿ ಐತಿ ಮಾರ್ಕೆಟ್ನಾಗ ಅಂತ ಹೇಳ್ಯಾರ. ಅನ್ಸರ್ಟನಿಟಿ ಐತಿ ಯಾಕಂತಂದ್ರೆ ಪಾಲಿಸಿಗಳು ಏನೇನಿದಾವ ಸ್ಪಷ್ಟವಾಗಿಲ್ಲ, ಏನ್ ಗುರ್ತಾಗತ್ತ ಅದ್ರದ್ದು ಮೇನ್ ಉದ್ದೇಶ. ಅದ ಕಾರಣ ವೀಕ್ಷಕರೇ ಅನ್ಸರ್ಟನಿಟಿ ಐತಿ. ಯಾವಾಗನು ಸ್ಟಾಕ್ ಮಾರ್ಕೆಟ್ಗೆ ಅನ್ಸರ್ಟನಿಟಿ ಸೇರಂಗಿಲ್ಲ, ಇದು ನಿಮ್ದ ತಲೆಯಾಗಿರ್ಲಿ. ಮೂರನೇ ಪಾಯಿಂಟ್ ಏನ್ ಹೇಳ್ರಂತಂದ್ರೆ US Fed chairman ಅವರ ಡೊನಾಲ್ಡ್ ಟ್ರಂಪ್ ಅವ್ರದ್ದೇನು ಪಾಲಿಸಿಗಳಿದಾವ, ಆ ಪಾಲಿಸಿದಿಂದ US the inflation ಹೆಚ್ಚಾಗೋ ಚಾನ್ಸಸ್ ಹೆಚ್ಚೈತಿ ಅಂತ ಹೇರ. ಡೊನಾಲ್ಡ್ ಟ್ರಂಪ್ ಅವ್ರದ್ದೇನು ಟೆರಿಫ್, reciprocal tariffs ಆದಿದ ಅನ್ನತ್ತಾರಲ್ಲ ರೀ, ಅದ್ರಲ್ಲೇ US the inflation ಹೆಚ್ಚಾಗೋ chances ಐತಿ ಅಂತ US the Fed the chairman ಅವರ ಹೇರ. ಇದು ವೀಕ್ಷಕರೇ ನೆಗೆಟಿವ್ ಪಾಯಿಂಟ್ ಆತ. ಮತ್ತು ನಾಲ್ಕನೇ ಪಾಯಿಂಟ್ ಏನು ಹೇಳ್ರಂತಂದ್ರೆ, ಇದು ಪಾಸಿಟಿವ್ ಪಾಯಿಂಟ್ ಐತ್ರಿ ನಾಲ್ಕನೇ ಪಾಯಿಂಟ್. ಅದೇನು ಹೇಳ್ರ ಅಂತಂದ್ರೆ 2025ರಾಗ ಎರಡು ಸಲ ಇಂಟ್ರೆಸ್ಟ್ ರೇಟನ್ನು ಕಟ್ ಮಾಡ್ತೇನಂತ ಹೇರ. ಇದು ಒಂದು ಪಾಸಿಟಿವ್ ಆತ್ರಿ ವೀಕ್ಷಕರೇ. ಈ ಸಲ ಈಗೇನು US Fed meeting ಇತ್ತು ನಿನ್ನೆ, ಅದ್ರಾಗ ಯಾವುದು ಇಂಟ್ರೆಸ್ಟ್ ರೇಟನ್ನು ಕಟ್ ಮಾಡಿಲ್ಲ. ಅದು ನಿಮ್ದು ತಲೆಯಾಗಿರಲಿ. ಅನುಮಾನನೂ ಮಾಡಂಗಿಲ್ಲ ಅಂತ ಇತ್ತ, ಅದೇ ಥರ ಆತ, ಅದು ಒಂದು ಪಾಸಿಟಿವ್ ಆತ. ಮತ್ತು 2025ರಾಗ ಎರಡು ಸಲ ಇಂಟ್ರೆಸ್ಟ್ ರೇಟ್ ಕಟ್ ಮಾಡ್ತಾರಂತ ಅನುಮಾನ ಇತ್ತ, ಅದೇ ಥರ ವೀಕ್ಷಕರೇ US Fed the chairman ಅವರು ಹೇಳಿಕೆ ಕೊಟ್ರ, ಅದು ಒಂದು ಸ್ಪಷ್ಟ ಆತ. ಅದ ಕಾರಣ ಇದೊಂದು ಪಾಸಿಟಿವ್ ಆತ. ನಾನು US market ಮತ್ತು ನಮ್ಮ ಸ್ಟಾಕ್ ಮಾರ್ಕೆಟ್ ಏರಿದು. ಈಗ ಐದನೇ ಪಾಯಿಂಟ್ ತಿಳ್ಕೊಳ್ಳೋಣ. ಐದನೇ ಪಾಯಿಂಟ್ ಸ್ವಲ್ಪ ಕಾಂಪ್ಲಿಕೇಟೆಡ್ ಐತಿ, ಬಟ್ ನಾನು ನಿಮಗೆ ಸರಳವಾಗಿ ತಿಳ್ಸಾಕ ಪ್ರಯತ್ನವನ್ನು ಪಡ್ತೇನೆ ವೀಕ್ಷಕರೇ. ಐದನೇ ಪಾಯಿಂಟ್ ಏನಂತಂದ್ರೆ ಕ್ವಾಂಟಿಟೇಟಿವ್ ಟೈಟ್ನಿಂಗ್ ಅಂತಂದ್ರೆ QT ಅಂತಾರ. ಅದರಿಂದ ಸಿಸ್ಟಮ್ದಿಂದ $25 ಬಿಲಿಯನ್ ತೆಗ್ಯಾವ್ರಿದ್ರ. ಅದನ್ನ ಈಗ ಕಡಿಮೆ ಮಾಡಿ ಬರೇ $5 ಬಿಲಿಯನ್ ಅಷ್ಟೇ ತೆಗಿತಾರ. ಅಂತಂದ್ರೆ $25 ಬಿಲಿಯನ್ US the ಸಿಸ್ಟಮ್ನಾಗಿಂದ US Fed ಅವರ ತೆಗ್ಯಾವ್ರಿದ್ರ.
ಬಟ್ ವೀಕ್ಷಕರೇ, ಈಗ ಬರೀ $5 ಬಿಲಿಯನ್ ಅಷ್ಟನ್ನ ತೆಗೆಯೋರಿದ್ದಾರೆ ಅಂತಂದ್ರೆ 20 ಬಿಲಿಯನ್ ಡಾಲರ್ದ ಸಿಸ್ಟಮ್ನಾಗ ಲಿಕ್ವಿಡಿಟಿ ಇರ್ತೈತಿ. ಅದರಿಂದ ವೀಕ್ಷಕರೇ ರೊಕ್ಕ ಹೆಚ್ಚಿರ್ತೈತಿ ಅನ್ನಾನ ಇದು ಒಂದು ಪಾಸಿಟಿವ್ ಆತ್ರಿ. ವೀಕ್ಷಕರೇ ನೋಡ್ರಿ, ಅನುಮಾನ ಭಾಳ ಕಡಿಮೆನೇ ಇತ್ತ ನಿನ್ನೆ US Fed ಮೀಟಿಂಗ್ದಿಂದ. ಆದ ಕಾರಣ ಸ್ಟಾಕ್ ಮಾರ್ಕೆಟ್ಗಳ ಮೊದ್ಲ ಬಿದ್ದಿದ್ದು, ಮೊದ್ಲ ಅಡ್ಜಸ್ಟ್ ಆಗಿದ್ದು ಎಲ್ಲ ನ್ಯೂಸ್ಗೆ. ಆದ ಕಾರಣ ಹೆಚ್ಚು ಪರಿಣಾಮ ಬೀಳಿಲ್ಲ. ಮತ್ತು ಒಂದೆರಡು ಚಲೋ ನ್ಯೂಸು ಬಂದು ವೀಕ್ಷಕರೇ, ಅದೇನಂತಂದ್ರೆ ಇಂಟ್ರೆಸ್ಟ್ ರೇಟ್ ಎರಡು ಸಲ ಕಟ್ ಮಾಡ್ತೇನೆ 2025ರಾಗ ಹಂಗೆ ಹಿಂಗೆ ಹೇಳಿದ್ರಿಂದ ಮಾರ್ಕೆಟ್ ಏರಿದ್ದು ಅಂತ ನಾವು ಅನ್ಬೋದು. ಮತ್ತೊಂದು ಏನು ಹೇಳಿರಂತಂದ್ರೆ US Fed chairman ಅವರ GDP growth ಕಡಿಮೆ ಆಗ್ತೈತೆ ಅಂತ ಅನುಮಾನ ಐತಿ, ಎಕನಾಮಿ ಸ್ಲೋ ಡೌನ್ ಆಗೋದೈತಿ, ಅನ್ಸರ್ಟನಿಟಿ ಐತಿ ಅಂತೆಲ್ಲ ಹೇಳಿರ. ಬಟ್ ಅದನ್ನ ನಾವು ಈಗಿಂದ ಸುಧಾರಿಸ್ಕೋಬಹುದು ಅಂತಲೂ ಹೇಳಿಕೆ ಕೊಟ್ರ. ಅಂದ್ರೆ ಒಂದು ಎಕ್ಸಾಂಪಲೇ ತಿಳ್ಕೊಳ್ಳೋಣ ವೀಕ್ಷಕರೇ, ಯಾವ್ದೇ ಒಬ್ರ ಪೇಷಂಟ್ ಡಾಕ್ಟರ್ ಕಡೆ ಹೋಗ್ಯಾರ, ಅವಾಗನ ಡಾಕ್ಟರ್ ಗುರ್ತಾತ ಪೇಷಂಟ್ಗೆ ಯಾವ ರೋಗ ಐತಂತಂದ್ರ ಡಾಕ್ಟರ್ ಅವು ಗುಳಿಗೆ ಕೊಡಾಕ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅವಾಗ ಪೇಷಂಟ್ ಆರೋಗ್ಯ ಮತ್ತೆ ಚಲೋ ಆಗ್ತೈತಿ. ಬಟ್ ಪೇಷಂಟಿಗೆ ಏನು ರೋಗ ಐತೆ ಅಂತ ಡಾಕ್ಟರ್ ಗುರ್ತಾಗ್ಲಿಲ್ಲ ಅಂತಂದ್ರೆ ಪೇಷಂಟ್ ವೀಕ್ಷಕರೇ ಸಮಸ್ಯೆ ಮತ್ತೆ ಹೆಚ್ಚಾಗ್ತೈತಿ, ಆರೋಗ್ಯ ಮತ್ತೆ ಭಾಳ ಕೆಡ್ತೈತಿ. ಅದ ಕಾರಣ ಈಗ US ಫೆಡ್ಗೆ ಗುರ್ತಾಗ್ಬಿಟ್ಟೈತಿ US ನಾಗ ಏನಾಗೈತಂತ. ಈಗ ವೀಕ್ಷಕರ ಅದನ್ನ ಸುಧಾರಣೆ ಮಾಡಕ US Fed chairman ಅವರ ಸ್ಟಾರ್ಟ್ ಮಾಡ್ಯಾರ. ಡಾಕ್ಟರ್ಗ ರೋಗ ಗುರ್ತಾಗೈತಿ, ಈಗ ಅದ್ರ ಮ್ಯಾಗ ಗುಳಿಗೆ ಕೊಡಾಕ ಸ್ಟಾರ್ಟ್ ಮಾಡ್ಯಾರ. ಅದು ಒಂದು ಪಾಸಿಟಿವ್ ಆಗ್ತೈತ್ರಿ ವೀಕ್ಷಕರೇ. ವೀಕ್ಷಕರೇ, ಇವೆಲ್ಲ ಪಾಯಿಂಟ್ಗಳು ಇದ್ದು ಈಗ ಕೆಲವೊಂದು ಡೇಟಾನು ಇದಾವ, ಅದು ಹೇಳೇ ಬಿಡ್ತೇನೆ ನಿಮಗೆ. ನೋಡ್ಬೋದು ವೀಕ್ಷಕರೇ, US GDP growth ನಿಮಗೆ ಹೇಳಿದ್ನೇನ 2.1% ಅನುಮಾನ ಇತ್ತ, ಅದನ್ನ ಈಗ ಕಡಿಮೆ ಮಾಡಿ 1.7% ಮಾಡ್ಯಾರ. ಅನ್ಎಂಪ್ಲಾಯ್ಮೆಂಟ್ ಡೇಟಾನು ನೋಡ್ಬೋದು ವೀಕ್ಷಕರೇ, ಫೋರ್ಕಾಸ್ಟ್ ಮೊದಲು ಎಷ್ಟಿತ್ತಂತಂದ್ರೆ 4.3% ಇತ್ತ, ಅದನ್ನ 4.4% ಮಾಡ್ಯಾರ. ಅನ್ಎಂಪ್ಲಾಯ್ಮೆಂಟ್ ಹೆಚ್ಚಾಗೋ ಚಾನ್ಸಸ್ ಐತಂತ ಹೇಳ್ಯಾರ ವೀಕ್ಷಕರೇ. PCE inflation ನೋಡ್ಬೋದು, ಮೊದಲ 2.5% ಇತ್ತ, ಅದನ್ನ 2.7% ಮಾಡ್ಯಾರ. ಇನ್ಫ್ಲೇಷನ್ ಹೆಚ್ಚಾಗೋ ಚಾನ್ಸಸ್ ಐತಂತಂದ್ರೆ ಅದ ವೀಕ್ಷಕರು ಹೆಚ್ಚು ಮಾಡ್ಯಾರ ಇಲ್ಲಿ. ಮತ್ತು ಕೋರ್ PCE inflation forecast ನೋಡ್ಬೋದು ನೀವು, 2.5%ದಿಂದ 2.8% ಮಾಡ್ಯಾರ. ಬಟ್ ಏಪ್ರಿಲ್ 2ರ ತನಕ ನಾನು ಏನೂ ಡಿಸಿಷನ್ ತೊಗೊಳಂಗಿಲ್ಲ. ಯಾಕಂತಂದ್ರೆ ಒಂದ್ಸಲ ಏಪ್ರಿಲ್ 2 ತಾರೀಕು ಡೊನಾಲ್ಡ್ ಟ್ರಂಪ್ ಅವ್ರದ್ದು ರೆಸಿಪ್ರೋಕಲ್ ಟೆರಿಫ್ ಹತ್ತೈತೋ ಇಲ್ಲೋ ಅಂತ ಒಂದು ಸ್ಪಷ್ಟ ನಮಗೆ ಗುರ್ತಾತಂತಂದ್ರೆ, ಸ್ಪಷ್ಟ US ಪಾಲಿಸಿಗಳು ನಮಗೂ ಗುರ್ತಾದು ಅಂತಂದ್ರೆ ನಾವು ಸ್ಟಾಕ್ ಮಾರ್ಕೆಟ್ನಾಗ ಒಂದು ಚಲೋ ಡಿಸಿಷನನ್ನು ತೊಗೋಬೋದು. ಅವಾಗಿನ ತಕನ ಏನು ಡಿಸಿಷನ್ ತೊಗೊಳಂಗಿಲ್ಲ ವೀಕ್ಷಕರೇ. ವೀಕ್ಷಕರೇ, ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ವಿಡಿಯೋನ ನಿಮಗೆ ಸರಳವಾಗಿ ತಿಳಿದೈತಂತ ಅನಿಸ್ತೈತಿ. ಈ ವಿಡಿಯೋ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಸೆಕ್ಷನ್ ಹೇಳ್ರಿ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ kannada video ಮಾಡ್ತಿರ್ತೇನೆ. ಧನ್ಯವಾದಗಳು.